Hello everyone, welcome back to my YouTube channel. So ನಾನು ಇವತ್ತು ನಿಮಗೆ ಎರಡು workfromhome job update ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾರು ಇಂಟ್ರೆಸ್ಟ್ ಇದೆ, ನಿಮ್ಗೆ ಏನಾರು ನೀಡ್ ಇದ್ದರೆ ಮತ್ತು ನೀವೇನಾದ್ರು ಎಲಿಜಿಬಲ್ ಇದ್ದರೆ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಯಾವ್ಯಾವ ಜಾಬ್ ನಿಮಗೆ ಸೂಟೇಬಲ್ ಇದೆ, ಯಾವ್ಯಾವ ಜಾಬ್ಗೆ ಇಂಟ್ರೆಸ್ಟ್ ಇದೆ, ಆ ಜಾಬ್ಗೆ ಅಪ್ಲೈ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ಅಂತ ಎಲ್ಲ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Wishlink ಅಂದ್ಬಿಟ್ಟು, ಇವರು ಕಸ್ಟಮರ್ ಸಪೋರ್ಟ್ ಅಸೋಸಿಯೇಟ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಇದು ತಮಿಳ್, ತೆಲುಗು, ಕನ್ನಡ ಅಂಡ್ ಮಲಯಾಳಂ. ಇದು ರಿಮೋಟ್ ಪೊಸಿಷನ್ಗೆ. ಸೊ ಈ four South Indian local language ಬರೋರಿಗೆ higher ಮಾಡ್ತಿದ್ದಾರೆ. ಇದರಲ್ಲಿ ಒಂದು ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿದ್ರೆ ಓಕೆ. ಇದು ಗುರ್ಗಾನಲ್ಲಿ ಇರೋದು, ಬಟ್ ಇವ್ರು ಹೈಯರ್ ಮಾಡ್ತಾ ಇರೋದು ಬಂದ್ಬಿಟ್ಟು ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ. ಸೊ ಈ ಕಂಪ್ನಿ ಬಗ್ಗೆ ಸ್ವಲ್ಪ ನೋಡೋಣ, ಏನಿದು, ಯಾವ ಥರ ಕಂಪ್ನಿ ಅಂತ ಹೇಳ್ಬಿಟ್ಟು. Wishlink is a well founded early stay ಅಂದರೆ ಇದು ಇನ್ನು ಸ್ಟಾರ್ಟಪ್ಪು. ಯಾವ ಥರ ಅಂದರೆ ಹಿಂಗೆ ಆನ್ಲೈನ್ ಇ ಕಾಮರ್ಸ್ ಇರುತ್ತಲ್ಲ, ಲೈಕ್ ಫ್ಲಿಪ್ಕಾರ್ಟು ಆ ಥರ ಇರುತ್ತಲ್ಲ, ಸೊ ಆ ಥರ ಒಂದು ಇ ಕಾಮರ್ಸ್ ವೆಬ್ಸೈಟ್ ಆಗಿರುತ್ತೆ Wishlink. ತ್ರೀ ಫೌಂಡರ್ಸ್ ಸೇರ್ಕೊಂಡು ಓಪನ್ ಮಾಡಿರೋ ಕಂಪ್ನಿ ಇದು. ಜನವರಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಆಗಿರೋದು. ಸೊ ಇದು ಸ್ಟಾರ್ಟ್ ಆಗಿದ್ರು ಸೆವೆನ್ ಮಿಲಿಯನ್ ಫಂಡ್ ರೈಸ್ ಮಾಡಿದಾರಂತೆ. ಸೊ ವಿತಿನ್ ಟೂ ಇಯರ್ಸಲ್ಲಿ ಇವರು ಏಯ್ಟ್ ಹಂಡ್ರೆಡ್ ಕೆ ಯೂಸರ್ ಇದ್ದಾರಂತೆ ಡೈಲಿ. ಸೊ ಅದಕ್ಕೆ ಇವರು ಕಸ್ಟಮರ್ ಸಪೋರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವರು ಏನೋ full young and energetic team ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಗ್ರೋತ್ ಆಪರ್ಚುನಿಟಿ ಕೂಡ ಇದೆ. ಏನು ಮಾಡ್ತೀವಿ ಈ ರೋಲಲ್ಲಿ as a customer support associate ಈ ಜಾಬಲ್ಲಿ ಅಂತಂದರೆ, respond promptly to customer enquiry via online chats and call. ಅಂತಂದರೆ ಚಾಟ್ ಮತ್ತು ಕಾಲ್ಸ್ ಏನಾರು ಬಂದರೆ ಕಸ್ಟಮರ್ ಕಡೆಯಿಂದ ನಾವು ಪ್ರಾಂಪ್ಟಾಗಿ ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ. Build and maintain strong relationship with the creator, understanding their goals and objective. ಅಂತ ಅಂದರೆ ಒಳ್ಳೆ ಗುಡ್ ಕಮ್ಯುನಿಕೇಷನ್ ಇರಬೇಕು, ಅವ್ರದ್ದು ಯಾವ ಥರ ಪ್ರಾಡಕ್ಟ್ಸ್ನ ಹುಡುಕ್ತಾ ಇದ್ದಾರೆ ಅದನ್ನ ಬೇಗ ಸಜೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ provide accurate information about products and service ಅಂತ ಅಂದರೆ ಯಾವ ಥರ ಯೂಸ್ ಆಗುತ್ತೆ ಆ ಪ್ರಾಡಕ್ಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡಬೇಕು. ಮತ್ತು ensure customer satisfaction by addressing concern and queries. ನೀವು ಏನೇ ಆನ್ಸರ್ ಮಾಡಿದ್ರು ಅದು ಅವ್ರಿಗೆ ಸ್ಯಾಟಿಸ್ಫೈಡ್ ಆಗಿರಬೇಕು. ಅಂದರೆ ಅವ್ರಿಗೆ ಸೊಲ್ಯೂಷನ್ಗೆ ಇಶ್ಯೂಗೆ ಸೊಲ್ಯೂಷನ್ ಸಿಕ್ಕಿರಬೇಕು, ಆ ಥರ ಆನ್ಸರ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ನಾವು stay updated product update and company policy ಅಂತಂದರೆ ಪ್ರಾಡಕ್ಟ್ಸು ಡೈಲಿ ಅಪ್ಡೇಟ್ ಆಗ್ತಿರುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಆಗ್ತಾ ಇರಬೇಕು ನಾವು. ಮತ್ತು ಕಂಪ್ನಿ ಪಾಲಿಸಿ ಕೂಡ ಅಪ್ಡೇಟ್ ಆಗಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. Watch reels and YouTube video every day and level up our fashion sense and understand how to create social media strategy for creator. ಅಂತಂದರೆ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಬೇಕು ಮತ್ತು ರೀಲ್ಸ್ ಎಲ್ಲ ನೋಡ್ಬಿಟ್ಟು ಯಾವ ಥರ ಅಟ್ರಾಕ್ಟ್ ಆಗ್ತಾರೆ ಜನಗಳು, ಯಾವ ಥರ ನಾವು ಅಡ್ವರ್ಟೈಸ್ಮೆಂಟ್ ಕೊಡಬೇಕು ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಅನ್ನೋದು ತಿಳ್ಕೊಬೇಕು.
ಮತ್ತು assisting customer in regional language ಇರುತ್ತೆ. ತಮಿಳ್ ಅಥವಾ ಕನ್ನಡ, ಮಲಯಾಳಂ ಹೆಂಗ್ ಇಷ್ಟು ಇಷ್ಟಲ್ಲಿ ಒಂದು ಲ್ಯಾಂಗ್ವೇಜ್ ಗೊತ್ತಿದ್ರೆ ಸಾಕು ಅಂತ ಹೇಳ್ತಿದ್ದಾರೆ. ಯಾವ ಥರ ಕ್ಯಾಂಡಿಡೇಟ್ನ ಹುಡುಕ್ತಿದ್ದಾರೆ ಅಂತ ಅಂದರೆ, ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಇನ್ಫಾರ್ಮೇಷನ್ನ ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡಿಸ್ಬೇಕು. ಆ ಥರ ಕ್ಯಾಂಡಿಡೇಟ್ನ ಹುಡುಕ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಇರಬೇಕು ಮತ್ತು ಯಾವ ಥರ ಟ್ಯಾಕಲ್ ಮಾಡೋದು ಕ್ವೇರೀಸ್ನೆಲ್ಲ ಅನ್ನೋ ನಾಲೆಡ್ಜ್ ಇರಬೇಕು. ಮತ್ತು ಪ್ರಾಡಕ್ಟ್ ನಾಲೆಜ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಕಂಪ್ನಿ ಪಾಲಿಸಿ ಬಗ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ನೀವು ಎನ್ವಿರಾನ್ಮೆಂಟ್ಗೆ ಅಪ್ಡೇಟ್ ಆಗ್ತಾ ಇರಬೇಕು ಮತ್ತು ಟೀಮ್ ಜೊತೆ, ಬೇರೆ ಬೇರೆ ಟೀಮ್ ಜೊತೆ ಕೊಲ್ಯಾಬ್ರೇಷನ್ ಕೂಡ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು enthusiasm all digital and love for the create community ಅಂತಂದರೆ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅಂದರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್. ಸೊ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರಬೇಕು. ಇದರಲ್ಲೆಲ್ಲ ಆ್ಯಕ್ಟಿವ್ ಆಗಿ ಇರಬೇಕು ನಾವು. ಮತ್ತು ಕ್ರಿಯೇಟಿವ್ ಮತ್ತು ಹೊಸ ಎನ್ವಿರಾನ್ಮೆಂಟ್ಗೆ ಚೇಂಜ್ ಆಗ್ತಿರಬೇಕು ಅಂತ ಹೇಳಿದ್ದಾರೆ. ಸೊ ಪ್ರೊಫಿಷಿಯನ್ಸಿ ತಮಿಳು ಅಥವಾ Kannada, Malayalam is bene essential for effective communication in diverse base ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ above everything, willing to learn continuously and keep improving ಅಂತಂದರೆ ಏನೇ ಹೊಸ ಚಾಲೆಂಜ್ ಬಂದರೂ ಲರ್ನ್ ಮಾಡಿ, ಓಕೆ, ನಾನು ಅಕ್ಸೆಪ್ಟ್ ಮಾಡ್ತೀನಿ ಚಾಲೆಂಜ್, ಆ ಥರ ಇರಬೇಕು. ಇನ್ನು ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸು, ಈ ಟೀಮಿಗೆ ಜಾಯ್ನ್ ಆದರೆ ಏನು ಸಿಗುತ್ತೆ ಅಂತಂದರೆ, ಪ್ರೊವೈಡಿಂಗ್ ಬೆಸ್ಟ್ ಎನ್ವಿರಾನ್ಮೆಂಟ್ ಏನು ಅಂದರೆ ಕಾಂಪಿಟೇಟಿವ್ ಸ್ಯಾಲ್ರಿ ಕೊಡ್ತವ್ರೆ ಮತ್ತು ರೀಲೊಕೇಶನ್ ಬೋನಸ್, ಏನಾದ್ರು ರೀಲೊಕೇಟ್ ಆದರೆ ಬೋನಸ್ ಕೂಡ ಕೊಡ್ತಿದ್ದಾರೆ. ಮತ್ತು ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇರುತ್ತೆ ಮತ್ತು ಡೆಡಿಕೇಟೆಡ್ ಬಜೆಟ್ಸ್ ಇರುತ್ತೆ ಮತ್ತು company sponsor newsletter and books ಮತ್ತು chat G P T subscription ಇರುತ್ತೆ, ಟೀಮ್ ಔಟಿಂಗ್ಸ್ಗಳಿರುತ್ತೆ ಮತ್ತು ಹೆಲ್ತ್ ಪ್ಲ್ಯಾನ್ಸು, ಜಿಮ್ ಮೆಂಬರ್ಶಿಪ್ ಕೂಡ ಇರುತ್ತಂತೆ. ಮತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ Wishlink ಅಂತ ಹೇಳಿದ್ದಾರೆ. ಸೊ ಇವಾಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಇವರು ಮ್ಯಾಗ್ನಿಫೈ ಅಂದ್ಬಿಟ್ಟು, ಇವರು ಎಕ್ಸಿಕ್ಯೂಟಿವ್ ಕಸ್ಟಮರ್ ಡೆಲಿವರಿ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಮುಂಬೈ ಲೊಕೇಶನ್, ಬಟ್ ಇವ್ರು ಹೈಯರ್ ಮಾಡ್ತಾ ಇರೋದು ರಿಮೋಟ್ ಪೊಸಿಷನ್ಗಾಗಿರುತ್ತೆ. ಇದನ್ನು ಅಷ್ಟೇ, experience level zero to two years ಇರೋರು ಅಪ್ಲೈ ಮಾಡ್ಬೋದು. ಡೆಸಿಗ್ನೇಷನ್ ಬಂದ್ಬಿಟ್ಟು ಫುಲ್ ಟೈಮ್ ಆಗಿರುತ್ತೆ ಮತ್ತು ಕಸ್ಟಮರ್ ಡೆಲಿವರಿ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಮತ್ತು ಇಲ್ಲಿ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಇಲ್ಲಿ bachelor's degree in any related field, ಅಂದರೆ ಕಂಪ್ಲೀಟ್ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು ಇಲ್ಲಿ. So we are excited to announce that our hyper growth startup is seeking college freshers and recent graduate to join our content operation team in Mumbai. So ಇವರು ಮುಂಬೈ ಲೊಕೇಶನ್ಗೆ ಹೈಯರ್ ಮಾಡ್ತಿರೋದು, ಬಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇವರು ಕಂಟೆಂಟ್ ಕ್ರಿಯೇಟರ್ ಆ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಇವರು ಯಾವ ಥರ ಅಂತ ಅಂದರೆ, Magnify is an A I powered enterprise product that automatically detect key moment in video content, enabling the time creation of highlights and short form videos ಎಲ್ಲ. ಸೊ ಹೈಲೈಟ್ಸ್ಗಳನ್ನ ನಾವು ಪ್ರೊಡ್ಯೂಸ್ ಮಾಡಬೇಕು ಓ ಟಿ ಟಿಗೆ. ನಮ್ದು ಇಲ್ಲಿ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಈ ಜಾಬಲ್ಲಿ ನೋಡೋದಾದರೆ, Operating and live matches, clipping and tagging moment specific short clips, players package and highlights using our internal tools ಅಂತಂದರೆ ಒಂದು ಎಷ್ಟೊಂದು ಇದಾಗಿರುತ್ತಲ್ಲ, ಲೈಕ್ ಯಾವ್ದಾರ ಇಂಟ್ರೆಸ್ಟಿಂಗ್ ಕ್ಲಿಪ್ ಇರುತ್ತೆ ಅಲ್ವಾ, ಸೊ ಆ ಥರ ನೋ ಇರಬೇಕು. ಸೊ ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಮೊನ್ನೆ rcb ಮ್ಯಾಚಲ್ಲಿ ರಜತ್ ಪಾಟೀದಾರ್ ಅವ್ರದ್ದು ಔಟಾಗಿ ನೋ ಬಾಲ್ ಆಯ್ತಲ್ಲ, ಸೊ ಅದನ್ನೆಲ್ಲ ಟ್ಯಾಗ್ ಮಾಡೋದು. ಸೊ ಆ ಕ್ಲಿಪ್ನ ತೊಗೊಂಡು ಟ್ಯಾಗಿಂಗ್ ಮಾಡೋದು. ನೆಕ್ಸ್ಟ್ ಇಲ್ಲಿ crafting engine and content specific titles ಅಂತಂದರೆ ಟೈಟಲ್ಸ್ ಮತ್ತು ಡಿಸ್ಕ್ರಿಪ್ಷನ್ ಎಲ್ಲ ಕರೆಕ್ಟಾಗಿ ಕೊಟ್ಟಬೇಕು ಅದನ್ನೆಲ್ಲ. ಸೊ ನಾವು ಯಾವ ಟೂಲ್ಸ್ಗೆ ಹಾಕ್ಬಿಟ್ಟು ನಾವು ಡಿಸ್ಕ್ರಿಪ್ಷನ್ ಎಲ್ಲ ಕೊಡಬೇಕು ಅಂತಂದರೆ ನೆಕ್ಸ್ಟು ಎ ಐಗೆ ಟ್ರೈನ್ ಮಾಡ್ತಾ ಇರೋದು ಇಲ್ಲಿ. ಮತ್ತು publishing web web stories and social media specific clip during live games in accordance with the client requirement. ಅಂತವ್ರು ಏನು ರಿಕ್ವೈರ್ಮೆಂಟ್ ಇರುತ್ತೆ ನಾವು ಅದೆಲ್ಲ ಅಪ್ಡೇಟ್ ಮಾಡಬೇಕಾಗುತ್ತೆ. ಏನು ರಿಕ್ವೈರ್ಮೆಂಟ್ ಕೇಳ್ತಿದ್ದಾರೆ ಅಂತ ಅಂದರೆ ಇಲ್ಲಿ ಎಂ ಬಿ ಎ graduate ಅಥವಾ ಎನಿ ಗ್ರ್ಯಾಜುಯೇಟ್ಸ್ ಅಪ್ಲೈ ಮಾಡ್ಬೋದು, open to all. Sports entertainment enthusiastic ಅಂತಂದರೆ ಸ್ಪೋರ್ಟ್ಸ್ ಬಗ್ಗೆ ನಾಲೆಡ್ಜ್ ಇರಬೇಕು, ಕ್ರಿಕೆಟು ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರಬೇಕು, ಫುಟ್ಬಾಲ್ ಆಗಿರಲಿ, ಕ್ರಿಕೆಟ್ ಆಗಿರಲಿ, ಹಾಕಿ, ಸೊ ಇದ್ರ ಬಗ್ಗೆ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು passionate and have a great understanding of sports. ನೋಡಿ ಇಲ್ಲಿ mainly cricket, football, tennis, so ಇದ್ರ ಬಗ್ಗೆ ನಾಲೆಜ್ ಇರಬೇಕು ಮತ್ತು ಪ್ಯಾಷನೇಟ್ ಕೂಡ ಆಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಔಟ್ಸ್ಟ್ಯಾಂಡಿಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ರಿಟನ್ ಆ್ಯಂಡ್ ವರ್ಬಲ್ ಕಮ್ಯುನಿಕೇಷನ್ಸ್ ಎರಡೂ ಇರಬೇಕು. ಮತ್ತು ಡಿಫ್ರೆಂಟ್ ಶಿಫ್ಟಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಂಟರ್ಪರ್ಸ್ನಲ್ ಸ್ಕಿಲ್ಸು ಇರಬೇಕು. ಸೊ ಇವಾಗ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಡೈರೆಕ್ಟ್ ಜಾಬ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಏನಾದ್ರು ಡೌಟ್ ಬಂದರೆ ಅಪ್ಲೈ ಮಾಡೋಕ್ಕೆ ಕಮೆಂಟಾಗಿ ತಿಳಿಸಿ, ನಾನು ಅದನ್ನ ನೋಡಿಕೊಂಡು ರಿಸಾಲ್ವ್ ಮಾಡಿಕೊಡ್ತೀನಿ. ಸೊ ಎಲ್ರಿಗೂ ಆಲ್ the best. Interest ಇರೋರು ಮತ್ತು ನೀಡ್ ಇರೋರು ಅಪ್ಲೈ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ nice day, bye, thank you.